ವಾರದ ಕತೆ ಕಿಚ್ಚನ ಜೊತೆ. ಇವತ್ತಿನ ಕಿಚ್ಚನ ಪಂಚಾಯಿತಿಯಲ್ಲಿ ಏನಾಗುತ್ತೆ ಅನ್ನೋದ್ರ ಬಗ್ಗೆ ತುಂಬಾ ಕ್ಯೂರಿಯಾಸಿಟಿ ಇದೆ. ಸೊ ಹಾಗೆಯೇ ಇವತ್ತಿನ ಕಿಚ್ಚನ ಚಪ್ಪಾಳೆ ಮತ್ತು ಕಿಚ್ಚನ ಪಂಚಾಯಿತಿಯಲ್ಲಿ ರಕ್ಷಿತಾ ಮತ್ತು ಧ್ರುವಂತ್ ಅವರು ಇವತ್ತು ಮನೆಯೊಳಗೆ ಎಂಟ್ರಿ ಆಗ್ತಾರಾ? ಎಂಟ್ರಿ ಆಗ್ತಾರೆ. ಹಾಗೆಯೇ ಇವತ್ತು ಸುದೀಪ್ ಅವರು ಕೇಳ್ತಾರೆ, ಸೀಕ್ರೆಟ್ ರೂಮ್ ನಿಮ್ಮ ಪ್ರಕಾರ ಹೇಗಿತ್ತು ಅಂತೇಳಿ ಧ್ರುವಂತ್ ಮತ್ತು ರಕ್ಷಿತಾ ಅವರಿಗೆ ಕೇಳ್ತಾರೆ. ಅದಕ್ಕೆ ರಕ್ಷಿತಾ ಅವರು ಹೇಳ್ತಾರೆ, ಯಾವಾಗ ನೀವು ಬರ್ತೀರಲ್ವ ಇವರ ಮುಖ ಹಿಂಗಾಗಿರುತ್ತೆ ಅಂತ ಹೇಳ್ತಾರೆ. ನೀವು ಹೋದ್ಮೇಲೆ ಅವರ ಮುಖ ಹೀಗೆ ಈ ಥರ ಆಗಿರುತ್ತೆ ಅಂತೇಳಿ ಹೇಳ್ತಾರೆ. ಮತ್ತು ಇವರ ಮುಖ ನೋಡಿದ್ರೆ ನನಗೆ ಅಳು ಬರುತ್ತೆ ಅಂತೇಳಿ ಹೇಳ್ತಾರೆ. ಅದಕ್ಕೆ ಸುದೀಪ್ ಅವ್ರು ಹೇಳ್ತಾರೆ, ಧ್ರುವಂತ್ ಕನ್ವಿನ್ಸ್ ಆದರೆ ನೀವಿಬ್ಬರು ಒಳಗೋಗ್ರಿ ಅಂತೇಳಿ ಸುದೀಪ್ ಅವರು ಇವರಿಗೆ ಹೇಳ್ತಾರೆ. ಅದಕ್ಕೆ ರಕ್ಷಿತಾ ಅವರು ಹೇಳ್ತಾರೆ, ನನಗೆ ಇಲ್ಲಿ ನೆಮ್ಮದಿ ಇಲ್ಲ, ನಿಮಗೆ ನೆಮ್ಮದಿಯಿಂದ ಮಲಗಲಿಕ್ಕೆ ನಾನು ಬಿಡೋದಿಲ್ಲ ಅಂತೇಳಿ ಹೇಳ್ತಾರೆ. ಅದಕ್ಕೆ ಧ್ರುವಂತ್ ಅವರು ಹೇಳ್ತಾರೆ, ನನ್ನ ನೆಮ್ಮದಿ ನೀನು ಹೇಗೆ ಅಂತೇಳಿ ಹೇಳ್ತಾ ಇರ್ತಾರೆ. ಅದಕ್ಕೆ ರಕ್ಷಿತಾ ಅವರು, ನಿನ್ನ ನೆಮ್ಮದಿ ನನ್ನ ಕೈಯಲ್ಲಿ ಉಂಟು ಅಂತೇಳಿ ಹೇಳ್ತಾರೆ. ಅದಕ್ಕೆ ಸುದೀಪ್ ಅವರು ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ಕೊಂಡು ನಗ್ತಾರೆ. ನೀವಿಬ್ಬರು ಹಿಂಗಂದರೆ ಪರ್ಸ್ನಲಿ ನನಗೆ ಎಂಟರ್ಟೈನ್ಮೆಂಟು ಅಂತೇಳಿ ಹೇಳ್ತಾರೆ. ಅದಕ್ಕೆ ರಕ್ಷಿತಾ ಅವರು ಹೇಳ್ತಾರೆ, ನನಗಿಲ್ಲಿ ನೋವು ಬರ್ತಾ ಉಂಟು ಸರ್ ಅಂತ ಹೇಳ್ತಾರೆ. ಅದಕ್ಕೆ ಸುದೀಪ್ ಅವರು, ನಿಮಗೆ ಅಲ್ಲಿ ಮಾತ್ರ ನೋವು ಉಂಟು, ನಮಗೆ ಎಲ್ಲ ಕಡೆ ನೋವು ಬರ್ತಾ ಉಂಟು ಅಂತೇಳಿ ಕಾಮಿಡಿ ಮಾಡ್ತಾ ನಗ್ತಾರೆ. ತುಂಬ ಚೆನ್ನಾಗಿತ್ತು ಇವತ್ತಿನ ಒಂದು ಇಂಟ್ರೆಸ್ಟ್ ಆಗಿರುತ್ತೆ ಅಂತಲೇ ಹೇಳ್ಬೋದು. ಹಾಗೆಯೇ ಇವತ್ತು ರಕ್ಷಿತಾ ಮತ್ತು ಧ್ರುವಂತ್ ಅವರು ಮನೆ ಒಳಗೆ ಎಂಟ್ರಿ ಆಗ್ತಾರೆ. ಎಂಟ್ರಿ ಆದ ನಂತರ ಏನೆಲ್ಲ ಆಗುತ್ತೆ ಅನ್ನೋದ್ರ ಬಗ್ಗೆನೂ ನೋಡಬೇಕು. ಹಾಗೆಯೇ ವಾರದ ಕತೆ ಕಿಚ್ಚನ ಜೊತೆ ಇವತ್ತು ನಡೆಯುತ್ತೆ. ಬನ್ನಿ ಆಗಿದ್ರೆ ಎಲ್ಲರೂ ಕೂಡ ನೋಡೋಣ, ಎಂಜಾಯ್ ಮಾಡ್ಕೊತ. ನೆಕ್ಸ್ಟು ಏನಂತ ಹೇಳಿದ್ರೆ, ಇವತ್ತಿನ ವಾರದ ಕಿಚ್ಚನ ಚಪ್ಪಾಳೆ ಯಾರಿಗೆ ಸಿಗುತ್ತೆ ಅನ್ನೋದ್ರ ಬಗ್ಗೆನೂ ಇವತ್ತು ಇಂಟ್ರೆಸ್ಟ್ ಆಗಿರೋ ಅಂತಹ ವಿಷಯ ಅಂತಲೇ ಹೇಳ್ಬೋದು. ಮನೆ ಮಂದಿಗೆಲ್ಲ ಗ್ರ್ಯಾಂಡ್ ಎಂಟ್ರಿಯಾಗಿ ಧ್ರುವಂತ್ ಮತ್ತು ರಕ್ಷಿತಾ ಅವರು ಎಂಟ್ರಿ ಆಗ್ತಾರೆ. ಬಿಗ್ ಸರ್ಪ್ರೈಸ್ ಅಂತಲೇ ಹೇಳ್ಬೋದು. ಒಂದು ಕಡೆ ಮನೆಯವರಿಗೆಲ್ಲ ರಕ್ಷಿತಾ ಹೋಗ್ಲಿರೋಕ್ಕೆ ಸಾಧ್ಯನೇ ಇಲ್ಲ ಅನ್ನೋದು ಡೌಟ್ ಕೂಡ ಇರುತ್ತೆ. ಆ ಡೌಟು ಇವತ್ತು ಎಲ್ರಿಗೂ ಕೂಡ ಕ್ಲಿಯರ್ ಆಗುತ್ತೆ ಅಂತಲೇ ಹೇಳ್ಬೋದು. ಯಾರೆಲ್ಲ ಎಕ್ಸೈಟ್ಮೆಂಟ್ ಆಗಿದ್ದೀರಾ ಇವತ್ತಿನ ಒಂದು ಎಪಿಸೋಡ್ ನೋಡಲಿಕ್ಕೆ ಅಂತೇಳಿ ಕಮೆಂಟ್ ಬಾಕ್ಸಲ್ಲೇ ತಿಳಿಸಿ. ಹಾಗೆಯೇ biggboss ಬಗ್ಗೆ ಹೇಗನ್ನಿಸ್ತು ಅನ್ನೋದ್ರ ಬಗ್ಗೆನೂ ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆಯೇ subscribe, like and share, comment ಮಾಡೋದನ್ನು ಮರಿಬೇಡಿ. ನೆಕ್ಸ್ಟ್ ಮತ್ತೆ ಸಿಗ್ತೀನಿ. ಲವ್ you all ಎಲ್ರಿಗೂ.